ಪೇಂಟ್ ಹೊಡ್ಕೊಬಿಟ್ರೆ ಸೂಪರ್ ಆಗಿ ಕಾಣಿಸ್ತೀವಲ್ಲ, ಅದೊಂದು ದುರಂತ ಕತೆ ಅಂತ ನಾನು ಅನ್ಕೊಳ್ತೀನಿ. ಕಾಲಲ್ಲಿ ಚೇರದ್ದು ಫೋನ್ ಬಿಡಿಸ್ಬೇಡ, ಅದೇ ಫಸ್ಟ್ ಟೈಮ್ ನೋಡಿದ್ದು. ಅದರಮ್ಮ ಜಾತ್ರೆ ನನ್ನ ಲೈಫೇ ಜಾತ್ರೆ ಆಯ್ತು.
ಮದುವೆ ಆಗ್ಬೇಕು ಮ್ಯಾಕ್ ಹೋಗ್ತಿದ್ದೆ.
ಕಾಕಾ ಕಾಕಿ ಜೋಡಿ. ಫಸ್ಟ್ ಅಣ್ಣ ಅಂತ ಕರೆದಿದ್ದೆ ಶಿವನ. ಅಣ್ಣ
ಇವಳು ಮಾತಾಡ್ತಾ ಇರಲಿಲ್ಲ. ಯಾಕೆಂದ್ರೆ ಮದುವೆ ಆಗುತ್ತೆ, ಏನಕ್ಕೆ ಮದುವೆ ಆಗ್ತಾರ?
ದರ್ಶನ್ ಯಾವ ಫಿಲಮ್ ಹೇಳಿ, ಏನ್ ಮಾಡ್ದೆ?
ಕರಿಯ ಫಿಲಮ್.
ನಿನ್ನಲ್ಲಿ ನಾನಿಲ್ಲ,
ನಾನು ಹಿಂದೆನೆ ಹೋದೆ.
ಪತ್ರ ಸಿಕ್ಕೈತೆ, ಅದು ತುಂಬ್ಕೊಬಿಡ್ಬೇಕು.
ಹಿಂದ್ಗಡೆನೆ ಬಂದೆ ಜೊತೆಯಲ್ಲಿ.
ಹಿಂದೆ ಆವಾಗ್ಲಾದ್ರೂ ನೀನ್ ಎತ್ತೆಚ್ಕೋಬೇಕಾಗಿತ್ತು ತಾನೆ. ಅಲ್ಲ ಬಾಳ್ಕೊಡೋಣ ಪಾಪ, ಒಂದ್ ವರ್ಷ ಸ್ಕೆಚ್ ಹಾಕೈತೆ.
ಇವ್ರ ಅಪ್ಪನ್ ಕೇಳ್ದೆ ಕೊಡಲೆ ಅಂದ, ಇವ್ರ ಅಮ್ಮನ್ ಕೇಳ್ದೆ ಕೊಡಲೆ ಅಂದ್ರು.
ಸಾಮಾನುಗಳ ಮೇಲೆನೆ ಗುಡಿಸ್ಲು ಬಿದ್ದೋಗಿತ್ತು ಫ್ರೆಂಡ್ಸ್. ಟೆನ್ಷನ್ ಅಲ್ಲೇ ಎಕ್ಸಾಮ್ ಬರ್ದ್ ಪಾಸ್ ಆಗಿದೆ, ದೊಡ್ಡದು ಓದ್ದೆ. ಸ್ಕೆಚ್ ಆಗ್ತಾ ಇತ್ತು, ದೂರದಿಂದ ಕುತ್ಕೊಂಡು ನೋಡೋದು. ಇಲ್ಲ ಹೇಳಿದ್ರೆ ಏನಾಗಲ್ಲ, ನಮ್ಮ ಫ್ರೆಂಡ್ಸ್ ತಾನೆ.
ಲವರ್ಸ್ಗಳೆಲ್ಲ ಸಾವುಕಾರ ಆಗ್ಬಿಟ್ಟಿದ್ದಾರೆ.
ನಿಜ ನನಗೆ ಕಷ್ಟ ಅನ್ಸ್ತಲ್ಲ ಫ್ರೆಂಡ್ಸ್. ನನ್ ಮತ್ತೆ ಹೊಲ ಉಳೋದು ಒಂದಿನ ನೋಡ್ಲಿಲ್ಲ ನಾನು.
ಉಳ್ತಿ ಏನ್ ಮಾಡ್ದೆ, ಸಾಯ್ತೀನಿ ಅಂದೆ.
ನೈಟಲ್ಲಿ ಅಂತೀನಿ. ಇದನ್ನ ಉಪಯೋಗಿಸು, matter matter, zoom zoom. Blackmailing love friends ಇದು ರಿಯಲ್ ನಿಜ.
love ಮಾಡೋರು ನೋವಾಗಲ್ತು.
ನನ್ಗಿಂತ ಮುಂಚೆ ಒಂದ್ ಎರಡ್ ಮೂರ್ love story ಆಗೈತೆ ಇಲ್ಲಿ. ಹೇಳ್ಬಾರ್ದು ಅದನ್ನೆಲ್ಲ ವಿಡಿಯೋದಲ್ಲಿ.
ಅವ್ರಿಗೂ ಗೊತ್ತು, ಅವ್ರ ಅಪ್ಪ ಅಮ್ಮನ್ಗೂ ಗೊತ್ತು.
ಅಯ್ಯೋ ದೇವ್ರೆ, ಯಾಕಾರ ಈ ವೈನ್ ಕೈ ಸಿಕ್ಕಾಕೊಂಡು ಅನ್ಸ್ಬಿಟ್ಟು.
ನಾನು ಒಪ್ಕೊಂಡೆ.
ಅಷ್ಟೊಂದು ಲವ್ ಇತ್ತೇನು? ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ಬೇಕಾದ್ರೆ ಅಲ್ಲಿ ಇಲ್ಲಿ ಮಾತಾಡ್ಸ್ಕೊಂಡ್ ಬರೋದು, ಸ್ವಲ್ಪ ಕಣ್ಣಲ್ಲಿ ಮಾತಾಡ್ಸ್ತಾ ಇದ್ದಿದ್ದೆ ಶಿವ ನಾನು.
ಕಷ್ಟ ಅನುಭವಿಸ್ಬೇಕು. ಅಕ್ಕನ ಮಗಳು ಅದಕ್ಕೆ ಖುಷಿಯಾಗಿದ್ದೀವಿ.
ನಿಮ್ಮ ಪಾರ್ಟ್ನರ್ಗಿಂತ ನಿಮ್ಮ ಮೇಲೆ ನಿಮ್ ನಂಬಿಕೆ ಇರ್ಲಿ. ಅವ್ರ ಸೊಂಟನೂ ಒಂಥರಪ್ಪ ಈ ವಿಡಿಯೋದಲ್ಲಿ.
ಪೊಲೀಸ್ ಆಯ್ತು ದರ.
ಏನಾಡ್ಲಿ, ಆಡಾಡಕ್ ಬಂದಿದೀವ? ಜಾಸ್ತಿ ಬ್ಲಾಕ್ ಇದೆ, ಕಡ್ಲೆ ಹಿಟ್ಟು ಹಾಕ್ ಮುಖ ದೊಡ್ಡದಾ? ಮತ್ತೆ ಯಾಕೆ ಇಷ್ಟು ಬ್ಲಾಕ್ ಇದೆಯಾ?
ಬ್ಯಾಕ್ ಹಂಗೆ ಬಿಡ,
ಬ್ಲಾಕ್ ಇರಬಾರ್ದು, ಇಬ್ರು ವೈಟ್ ಇರ್ಬೇಕು ಸ್ವಲ್ಪ.
ಪೇಂಟ್ ಹೊಡ್ಕೊಬಿಡು.
ಪೇಂಟ್ ಹೊಡ್ಕೊಬಿಟ್ರೆ ಸೂಪರ್ ಆಗಿ ಕಾಣಿಸ್ತೀವಲ್ಲ, ವೈಟ್ ಅಂಡ್ ಬ್ಲಾಕ್ ಜೋಡಿ ತರ.
ವಿಡಿಯೋ ಆಯ್ತಾ ಅದೇ.
ಅನಾಗೈತೆ. ಹಿಂಗ್ ಮಾಡ್ಲಾ ಬೇಡಲ್ಲ? ಇದೇನು ರಿಂಗ್ ರಿಂಗು ಹಳೆ ಫಿಲಮ್ ಇರೋನಾ? ಸ್ಟಾರ್ಟ್ ಮಾಡೋಣ. ನೀನು ಇವತ್ತು ನೀನು ಸ್ಟಾರ್ಟ್ ಮಾಡಪ್ಪಿ,
ನೀನು ಸ್ಟಾರ್ಟ್ ಮಾಡ, ನಿಮಗೆ ಯಾವತ್ತು ಸ್ಟಾರ್ಟ್ ಮಾಡಿಲ್ಲ.
ಇಬ್ರು ಒಟ್ಟಿಗೆ ಸ್ಟಾರ್ಟ್ ಮಾಡೋಣ.
ನಿನಗೆ ಅನುಭವ, ನನ್ಗೆ ಅನುಭವ ಇಲ್ಲ.
ಸರಿ, ಹಾಯ್ ಫ್ರೆಂಡ್ಸ್ ಅಂತ ಇಬ್ರು ಜೊತೆಲಿ ನಾನು ಆಮೇಲೆ ನಾನು ಮಾತಾಡ್ತೀನಿ. Ready, 1 2 3 start. Hi friends, welcome back to my channel.
Hi friends.
ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋಲಿ ನೀವು ತುಂಬಾ ಜನ ಕೇಳ್ತಿದ್ದಿದ್ದು, ತುಂಬಾ ಜನ ಕಮೆಂಟ್ ಮಾಡ್ತಿದ್ದಿದ್ದು video friends, love story video ಮಾಡ್ತಿದ್ದೀವಿ. ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, ನಮ್ love story ವಿಡಿಯೋ ಮಾಡ್ತಿದ್ದೀವಿ ಫ್ರೆಂಡ್ಸ್. ಅದೊಂದು ದುರಂತ ಕತೆ ಅಂತ ನಾನು ಅನ್ಕೊಳ್ತೀನಿ. ನಿನ್ ಖುಷಿಯಾಗಿದೆಯಪ್ಪ ಹೇಳಕ್ಕೆ?
ಹಾಂ
ಆರಾಮಾಗಿ ಮಾತಾಡೇನ್ ಪರವಾಗಿಲ್ಲ, ಎಲ್ಲ ನಮ್ಮೂರೇ.
ಸರಿ ಹೇಳು.
ಕಾಲಲ್ಲಿ ಚೇರದ್ದು ಫೋನ್ ಬಿಡಿಸ್ಬೇಡ.
ಹಾಂ
ಓಕೆ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇದನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಹೆಂಗ್ ಏನ್ ಅನಿಸ್ತು, ಹೆಂಗಿದೆ ಈ ವಿಡಿಯೋ ಅಂತ ಮರಿದೆ ತಪ್ಪದೆ ಎಲ್ಲರೂ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಮ್ ಲವ್ ಸ್ಟೋರಿಗೆ ಬರ್ಬೇಕಂದ್ರೆ ನಮ್ ಶಿವ ನಮ್ ರಿಲೇಷನ್ ಬೇರೆ ಅಲ್ಲ. ನಮ್ಮ ಅಮ್ಮನ್ಗೆ ಚಿಕ್ಕಮ್ಮನ ಮಗ ಆಗ್ಬೇಕು, ನನಗೆ ಮಾವ ಆಗ್ಬೇಕು. ಆದ್ರೂ ಶಿವನ ಚಿಕ್ಕ ವಯಸ್ಸಿಂದ ನಾನು ನೋಡಿರ್ಲಿಲ್ಲ. ನಾವ್ ಹೆಂಗೆ ಅಂದ್ರೆ ಚಿಕ್ಕ ವಯಸ್ಸಿಂದ ರಿಲೇಷನ್ಸ್ ಜೊತೆ ಜಾಸ್ತಿ ಇರ್ಲಿಲ್ಲ ನಾವು. ನಮ್ಮ ನಮ್ಮೂರಲ್ಲೇ ನಾವು ಇದ್ವಿ. ಹಂಗಾಗಿ ಶಿವ ಪರಿಚಯ ಇಲ್ಲ. ಶಿವ ಅವ್ರ ಅಣ್ಣನ ತಮ್ಮನ ನೋಡಿದ್ದೆ ಒಂದ್ಸಲ, 5ನೇ ಕ್ಲಾಸಲ್ಲಿ ನೋಡಿದ್ದೆ.
ಏ ನೋಡಿದ್ದೆ ಇರ ನಿನ್ನ.
ನನ್ನ ನೋಡಿದ?
ಹ್ಞೂ, ನೋಡಿದ್ದೆ.
ನೀನಾಗ ಎಷ್ಟು ವಯಸ್ಸಲ್ಲಿದ್ದೆ ಹೇಳು? ಎಷ್ಟು ಇದೆ ನೀನು ನನ್ನ ನೋಡಿದಾಗ?
ಒಂದು 10-15 ವರ್ಷ,
ನಾನು ಎಷ್ಟು ಚಿಕ್ಕಳಾಗ?
ಒಂದು 6 ವರ್ಷ 7 ವರ್ಷ. ಹ್ಞೂ ಲೇ, ನೋಡಿದ್ದೆ.
ನಿನ್ಗೆ 15 ವರ್ಷ ಇದ್ದಾಗ ನಾನು 3 ವರ್ಷದ ಮಗು.
ಹಾಂ, ನೋಡಿದ್ದೆ.
ಎತ್ಕೊಂಡಿದ್ದ ನನ್ನ, ಆಟ ಆಡ್ಸಿದ್ದ.
ಹ್ಞೂ ಹ್ಞೂ
ಆಮೇಲೆ ಏನ್ ಅನ್ನಿಸ್ತು?
ಏನೋ ಗೊತ್ತಿಲ್ಲ, ಜ್ಞಾಪನ ಇಲ್ಲ.
ನನ್ನನ್ನು ಎತ್ಕೊಂಡಿದ್ದೆಲ್ಲ ಗೊತ್ತೈತಂತೆ ಫ್ರೆಂಡ್ಸ್, ನಾನು ಗೊತ್ತಿಲ್ಲ. ಶಿವ ಅವ್ರ ಅಣ್ಣನ ಅವ್ರ ತಮ್ಮನ್ ಮಾತ್ರ ನೋಡಿದ್ದೆ. ಅದು 4ನೇ ಕ್ಲಾಸಲ್ಲಿ ಒಂದ್ಸಲ ಇವ್ರ ಊರಿಗೆ ಹೋಗಿದ್ವಿ ಫ್ರೆಂಡ್ಸ್. ಅದೇ ಫಸ್ಟ್ ಅಂಡ್ ಲಾಸ್ಟ್ ಹೋಗಿದ್ದು. ಏನೋ ಹಬ್ಬಕ್ಕೋ ಏನಕ್ಕೋ ಹೋಗಿದ್ದು, ಸರಿಯಾಗಿ ನೆನಪಿಲ್ಲ ನನ್ಗೆ. ಇವ್ರ ಅಣ್ಣ ಎಲ್ಲ ನನ್ನನ್ನ ಎತ್ಕೊಂಡು ಆಟ ಆಡಿಸ್ತಾ ಇದ್ರು, ಅದು ಮಾತ್ರ ನೆನಪೈತೆ. ಇವ್ರ ತಮ್ಮ ಎಲ್ಲ ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್ ಅವಾಗ. ಆವಾಗ ನೋಡಿದ್ದಷ್ಟೇ. ಅವಾಗ ಶಿವನೂ ನೋಡಿಲ್ಲ ಫ್ರೆಂಡ್ಸ್. ನಾನು ಯಾವಾಗ್ಲೇ ಮೀಟ್ ಆದ್ರೂ ಶಿವ ಕಾಣಿಸ್ತಾ ಇರ್ಲಿಲ್ಲ. ಆಮೇಲೆ ಒಂದ್ಸಲ 9th ಅಲ್ಲಿ ನಾವು ಮಾರ್ಚ್ 22ನೇ ತಾರೀಕು ಊರಿಗೆ ಹೋದ್ವಿ. ಮಾರ್ಚ್ 24ರಿಂದ ನಮ್ಮೂರಲ್ಲಿ ಅಂದ್ರೆ ಉಸ್ಕೂರು ಅಲ್ಲಿ ಮಧುರಮ್ ಜೊತೆ ಗ್ರ್ಯಾಂಡ್ ಆಗುತ್ತೆ ಜಾತ್ರೆಗಂತ ಹೋಗಿದ್ದು, ಹಬ್ಬಕ್ಕಂತ. ಆವಾಗ ನಮ್ಮ ಅಜ್ಜಿ ಮನೆ ಅದು. ಫಸ್ಟ್ ಟೈಮ್ ಅಲ್ಲೇ ಶಿವ ನೋಡಿದ್ದು. 22ನೇ ತಾರೀಕು ಶಿವ ಪೇಂಟ್ ಹೊಡಿತಾ ಇತ್ತು ಮನೆಗೆ, ಅದೇ ಫಸ್ಟ್ ಟೈಮ್ ನೋಡಿದ್ದು. ನೀನೇನ್ ಅನ್ಸ್ತಪ್ಪಿ ಫಸ್ಟ್ ಟೈಮ್ ನಾನು ನೋಡಿ?
ನಾನು ನೋಡಿರಲ್ಲ, ಅವಾಗ ನೋಡಿದ್ದೆ ಹಬ್ಬದಲ್ಲಿ, ಮಧುರಮ್ಮ ಜಾತ್ರೆ.
ಆಮೇಲೆ ಏನ್ ಅನ್ಸ್ತು ಫಸ್ಟ್ ಟೈಮ್? ಮದ್ದೂರಮ್ಮ ಜಾತ್ರೆ ನನ್ನ ಲೈಫೇ ಜಾತ್ರೆ ಆಯ್ತು.
ಮದುವೆ ಆಗ್ಬೇಕು ಅಂದ್ಬಿಟ್ಟು ಹೇಳುತ್ತೆ.
ಫಸ್ಟ್ ಟೈಮ್ ನೋಡಿದ ತಕ್ಷಣ ಮದುವೆ ಆಗ್ಬೇಕು ಅಂತ ಅನ್ನಿಸ್ತಾ?
ಹ್ಞೂ, ಹೋಗ್ಬಿಟ್ಟೆ ಕೇಳುತ್ತು. ಎಲ್ಲ ಹತ್ರ ಆರ್ಚ್ ಹತ್ರ.
ಹೌದಾ ಫ್ರೆಂಡ್ಸ್, ಎಲ್ಲ ಅನ್ಕೊಳ್ತಾರೆ love ಪ್ರಪೋಸ್ ಹಂಗಿ ಹಿಂಗೆ. ಏನಿಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಶಿವ ಹೇಳಿದ್ದೆ ನಾನು ನಿನ್ ಮದುವೆ ಆಗ್ತೀನಿ ಅಂತ. ನಾನು ಅನ್ಕೊಂಡೆ ಮಾವಂದ್ರೆಲ್ಲ ನಾರ್ಮಲ್ ಅಲ್ಲ, ಮದ್ವೆ ಆಗ್ತೀವಿ ಮದ್ವೆ ಆಗ್ತೀವಿ ಅಂತ. ನಮ್ಮ ಮಾವ ಎಲ್ಲ ಹಂಗೆ ಅಂತ ಇದ್ರು ಸ್ಟಾರ್ಟಿಂಗ್ ಇಂದ, ಹಂಗೆ ಅನ್ಕೊಂಡಿದ್ದೆ. ಆದ್ರೆ ಅದು ರಿಯಲ್ ಆಗಿ ಸೀರಿಯಸ್ ಆಗಿ ಅನ್ಕೊಂಡಿದ್ದಪ್ಪಿ.
ಹ್ಞೂ, ಸೀರಿಯಸ್ ಆಗಿ ಮದುವೆ ಆಗ್ಬೇಕು ಅಂತ.
ಆಗ್ಲಿಲ್ಲ ಅಂದಿದ್ರೆ
ಆಗಿಲ್ಲ ಅಂದ್ರೆ ಮ್ಯಾಕ್ ಹೋಗ್ತಿದ್ದೆ.
ಮೇಲೆ ಫ್ಲೈಟ್ ಅಲ್ಲಿ ಹೋಗ್ತಾ ಇದ್ದ.
ಹ್ಞೂ,
ಫ್ರೆಂಡ್ಸ್ ಎಲ್ಲಿಗೆ ಬಂದ್ವಿ? ಅದೇ ಮನೆ ಹತ್ರ ಒಂದ್ ಸ್ವಲ್ಪ ಆರ್ಚ್ ಇದೆ, ದೇವ್ರದ್ದು ಆರ್ಚ್ ಅಂತ ಇರುತ್ತಲ್ಲ ಫ್ರೆಂಡ್ಸ್ ಊರುಗಳಲ್ಲಿ, ಅಲ್ಲಿ ಕರೆದ್ಬಿಟ್ಟು ಹೇಳ್ತು. ನಾನೇನೋ ನಾರ್ಮಲ್ ಆಗಿ ಹೇಳ್ತಿದ್ದೆ ಬಿಡು ಅನ್ಕೊಂಡೆ.
ಯಾಕ ನಿಮ್ಮ ಆಂಟಿಯರೆಲ್ಲ ಇದ್ರಲ್ಲ.
ಅವ್ರ ಎದುರುಗಡೆ ಎಲ್ಲ
ಹ್ಞೂ, ನಿಂದೆ ಆಗೋದು ಅಂತೀರಲ್ಲ ಅವರು.
ಹಾ ಫ್ರೆಂಡ್ಸ್ ನಿಜ, ಅವರೆಲ್ಲ ರೇಗಿಸ್ತಾ ಇದ್ರು, ಇಬ್ರು ಕಪ್ಪು ಕಪ್ಪಗಿದ್ದೀರಾ, ಕಾಕಾ ಕಾಕಿ ಜೋಡಿ, ಇಬ್ರು ಸೆಟ್ ಆಗ್ತೀರಾ ಅಂತೆಲ್ಲ ರೇಗಿಸ್ತಾ ಇದ್ರು. ನಾ ಬಿಡು comedy ಅಂತ ನಾನ್ ಅನ್ಕೊಂಡಿದ್ದೆ. ಆಮೇಲೆ ನಾನ್ ಫಸ್ಟ್ ಅಣ್ಣ ಅಂತ ಕರೆದಿದ್ದೆ ಶಿವನ. ನಮ್ಮ ಶಿವ ಮಾವ ಆಗ್ಬೇಕಲ್ಲ, ಆದ್ರೂ ನಮ್ಮ ಅಕ್ಕ ತಂಗಿರೆಲ್ರೂನು ಅಣ್ಣ ಅಣ್ಣ ಶಿವಣ್ಣ ಅಂತಾನೆ ಕರಿತಿದ್ರು. ನಾನು ಅಣ್ಣ ಅಂತ ಕರ್ದೆ. ಎಲ್ಲರೂ ಅಣ್ಣ ಅಂತ ಕರೆದ್ರು ಸುಮ್ನೆ ಆಯ್ತು. ಶಿವ ನಾನ್ ಅಣ್ಣ ಅಂತ ಕರೆದ್ರೆ ಅಣ್ಣ.
ಇವಳು ಮಾತಾಡ್ತಾ ಇರಲ್ಲ, ಉಸಿರೇ ಬಿಡ್ತಾ ಇರಲ್ಲ.
ಅಪ್ಪಿ ನಾನು ಯಾಕೆ ಮದ್ವೆ ಆಗಿದ್ದೆ ಹೇಳಿ ನೀನು?
ಯಾಕೆಂದ್ರೆ ಮದುವೆ ಆಗುತ್ತೆ, ಏನಕ್ಕೆ ಮದುವೆ ಆದಾರು?
ಅಲ್ಲ, ನಾನ್ ಜಾಸ್ತಿ ಸೈಲೆಂಟ್ ಆಗಿದ್ದೆ ಅಂತ ಮದ್ವೆ ಆಗಿತ್ತು. love ಮಾಡಿದ್ದ ಅದಕ್ಕೆ ಫ್ರೆಂಡ್ಸ್ ಸೈಲೆಂಟ್ ಜಾಸ್ತಿ ಅಂತ. ಅವಾಗ ಆ ತರ ಇದ್ದೆ ಫ್ರೆಂಡ್ಸ್, ಮಾತೇ ಆಡ್ತಾ ಇರ್ಲಿಲ್ಲ ಯಾರ ಹತ್ರನೂನು. ಫಸ್ಟ್ ಟೈಮ್ ನಾವಿಬ್ರು ಅಂದ್ರೆ ನಮ್ಮನೇಲಿ ಟಿವಿ ಇರ್ಲಿಲ್ಲ ಫ್ರೆಂಡ್ಸ್. ಚಿಕ್ಕ ವಯಸ್ಸಿಂದನೂ ನಮ್ಮನೇಲಿ ಇದುವರೆಗೂ ಟಿವಿನೇ ಇಲ್ಲ ನಮ್ಮ ಮನೇಲಿ. ನಮ್ಮ ಅಜ್ಜಿ ಮನೇಲಿ ಟಿವಿ ಇತ್ತು ಒಂದು. ಜಾತ್ರೆ ಎಲ್ಲ ನಡೀತಾ ಇತ್ತು ಆಗ. ಆಗ ಮಧ್ಯಾಹ್ನ ಟೈಮು ಒಂದ್ ಫಿಲಮ್ ಹಾಕಿದ್ರು ಉದಯದಲ್ಲಿ. ಯಾವ ಫಿಲಮ್ ಅದು?
ದರ್ಶನ್.
ದರ್ಶನ್ ಯಾವ ಫಿಲಮ್?
ಕರಿಯ ಫಿಲಮ್.
ಕರಿಯ ಫಿಲಮು. ಮನೆ ಚಿಕ್ಕ ಮನೆ ಫ್ರೆಂಡ್ಸ್, ಇಷ್ಟೇ ಅನ್ಕೊಳ್ತೀನಿ ಅಲ್ಲಲ್ಲ ಅದನ್ನು.
ಹ್ಞೂ.
ನಮ್ಮ ಅಜ್ಜಿ ಮನೆ ಇಷ್ಟೇನೆ, ಒಂದ್ ಸ್ವಲ್ಪ ಒಂದು ರೂಮ್ ಐತೆ ಎಕ್ಸ್ಟ್ರಾ ಅಷ್ಟೇ. ಮನೆ ತುಂಬಾ ಜನ ಕುತ್ಕೊಳಕ್, ಎಲ್ರು ಒಟ್ಟಿಗೆ ಮಲ್ಗಕ್ಕೂ ಕಷ್ಟ ಆಗ್ತಾಯಿತ್ತು. ಅದ್ ಚೆನ್ನಾಗಿತ್ತು ಅದೇನೇನೆ. ಆವಾಗ ಎಲ್ರು ಕುತ್ಕೊಂಡ್ ಫಿಲಮ್ ನೋಡ್ತಾ ಇದ್ವಿ ಜಾತ್ರೆಲಿ. ಅವಾಗ ಶಿವ ಹೇಳಿ ಏನ್ ಮಾಡ್ದೆ,
ಯಾವ್ದಪ್ಪ ಯಾರು?
ನಿನ್ನಲ್ಲಿ ನಾನಿಲ್ಲ
ಹ್ಞೂ, ನಾವಾಡ್ ನೋಡಿ ನೋಡಿ ನಾವಿಬ್ರು ಅಂತಿದ್ದೆ.
ಆ ಸಾಂಗ್ ಬಂತು. ಶಿವ ಮುಂದೆ ಇತ್ತು, ನಾನು ಹಿಂದೆ ಕುತ್ಕೊಂಡಿದ್ದೆ. ನಾನು ನನ್ನ ತಂಗಿ ರೂಮ್ ಕಡೆ, ರೂಮ್ದು ಬಾಗ್ಲಿರ್ತಿದ್ದಲ್ಲ ಫ್ರೆಂಡ್ಸ್, ಅಲ್ಲಿ ಕುತ್ಕೊಂಡು ನಾವು ನೋಡ್ತಾ ಇದ್ವಿ. ಅವಾಗ ಹಿಂದೆ ತಿರುಗಿ ನೋಡೋದು, ಅದ್ ನಾವಿಬ್ರು ನಾವಿಬ್ರು ಅಂತ ಹೇಳೋದು. ಕರಿಯ ಫಿಲಮ್ದು ದರ್ಶನ್ ಮೂವಿದು ಆ ಸಾಂಗ್ ಫ್ರೆಂಡ್ಸ್.
ಹ್ಞೂ.
ನಮ್ ಫುಲ್ comedy ಹಾಕಿತ್ತು, ಚೆನ್ನಾಗಿತ್ತು ಅವಾಗ. ಆಮೇಲೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಊರ್ಗ್ ಹೋದ್ವಿ.
ನಾನು ಹಿಂದೆನೇ ಹೋಗಿದ್ದೆ. ಹೋಗಿದ್ದೆ ಒಂದು ವಾರ ಒಂದು ವರ್ಷ ಗಂಟ ಇದು ಮಾಡ್ದೆ ಅಷ್ಟೇ.
ಯಾವ್ದ್ ಮಾಡ್ದೆ,
ಓಡಾಡೋದು ಅಲ್ಲಿಗೆ ಇಲ್ಲಿಗೆ ನಿಮ್ಮ ಮನೇಲಿ ಮದುವೆ ಆಗ್ಬೇಕು ಬಿಡ್ಬಾರ್ದು ಇವಳನ್ನ ಅಂತ.
ಹೆಂಗ್ ಸ್ಕೆಚ್ ಹಾಕ್ದೆ, ಬಿಟ್ರೆ ಕೆಟ್ಟೆ, ಬಕ್ರ ಸಿಕ್ಕೈತೆ ಅದು ತುಂಬ್ಕೊಬಿಡ್ಬೇಕು.
ಹ್ಞೂ.
ಬಕ್ರನಪ್ಪಿ ನಾನು
ಬಕಾ ಗೊತ್ತಿಲ್ಲ ಏನು.
ಏನು ಗೊತ್ತಿಲ್ಲ, ಅಮ್ಮ ಯಾಕೆ ಬಕ್ರಿ ಅಂದ್ಬಿಟ್ಟು ಬಕ್ರ ಮಾಡಿದ್ ಫ್ರೆಂಡ್ಸ್ ನನ್ನ. ನಾವು ಊರ್ಗ್ ಹೋದ್ವಿ. ಅವತ್ತು ಎಕ್ಸಾಮ್ ಇತ್ತು 24ನೇ ತಾರೀಕು. 24ನೇ ತಾರೀಕು ಊರ್ಗ್ ಹೋದ್ವಿ. ಹಿಂದೆ ಸೀಟಲ್ಲೇ ಬಂದೈತೆ, ಬಸ್ಸಲ್ಲಿ ಹೋಗಿದ್ವಿ ನಾವು ಎಲ್ರು.
ಹ್ಞೂ, ಜೊತೆಲೇ ಬಂದೆ, ಹಿಂದ್ಗಡೆನೆ ಬಂದೆ ಜೊತೆಯಲ್ಲಿ.
ಹಿಂದೆನೆ ಬಂದ್ಬಿಟ್ಟೈತೆ ಫ್ರೆಂಡ್ಸ್, ನಮ್ಗೆ ಗೊತ್ತಿಲ್ಲ. ಆಮೇಲೆ ಶಿವ ಒಂದ್ ವಾರ ಇರೋಕ್ಕೂ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾಗ ನಮ್ಮ ಮನೆ ಹೆಂಗಿತ್ತು ಅಂತ ಹೇಳು.
ಅಲ್ಲೇ ಇದ್ದು ಒಂದು ವಾರ ಇದ್ದೆ. ಅದೇ ಗುಡಿಸ್ಲು ಮನೆ.
ಗುಡಿಸ್ಲು ಮನೆ ಬರಲ್ಲ, ಗುಡಿಸ್ಲು ಮಾತ್ರ ಬರ್ತೈತೆ. ಗುಡಿಸ್ಲು ಫ್ರೆಂಡ್ಸ್ ಅರ್ಧಕ್ಕರ್ಧ ಬಿದ್ದೋಗಿತ್ತು ನಾವು ಊರ್ಗೆ ಹೋಗಿ ಬರೋಷ್ಟ್ರಲ್ಲಿ. ಗುಡಿಸ್ಲಲ್ಲೇ ಇದ್ದಿದ್ದು ಫ್ರೆಂಡ್ಸ್ ಚಿಕ್ಕ ವಯಸ್ಸಿಂದಾನು. ನಮ್ದು ಮನೆ ಇವಾಗ್ಲೂ ಮನೆ ಇಲ್ಲ ನಮ್ಗೆ. ಹಂಗಾಗಿ ಶಿವ ಆವಾಗ್ಲಾದ್ರೂ ನೀನ್ ಎತ್ತೆಚ್ಕೋಬೇಕಾಗಿತ್ತು ತಾನೆ, ಅಲ್ಲ ಎಚ್ಚೆತ್ಕೋಬೇಕಾಗಿತ್ತು ತಾನೆ.
ನನ್ನ
ಗುಡಿಸ್ಲಲ್ಲಿದ್ದಾರೆ ಇವ್ರು ಏನಕ್ಕೆ
ಹೆಂಗ ಯಾವ್ದೋ ಅಂದ್ಬಿಟ್ಟು ಸುಮ್ಮನೆ.
ಸುಮ್ನಾದ ಬಾಳ್ಕೊಡೋಣ ಪಾಪ. ಓ ಓ ಫ್ರೆಂಡ್ಸ್ ನಿಜ. ಆಮೇಲೆ ನಾನು ಎಷ್ಟು ಲೈಟಾಗಿ ತಗೊಂಡೆ, ಎಕ್ಸಾಮ್ಗೆ ಓದಿರ್ಲಿಲ್ಲ ಬೇಡ, ದಡ ದಡ ಯೂನಿಫಾರ್ಮ್ ಹಾಕೊಂಡು ಓಡಿ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡ್ ಬಂದೆ. ಆಮೇಲೆ ನೋಡಿದ್ರೆ ಶಿವ ಅವ್ರೂರ್ಗೆ ಒಂದಿನ ಹೋದ್ರೆ ಒಂದ್ ವಾರ ನಮ್ಮ ಮನೇಲೇ ಇರೋದು.
ಒಂದು ವಾರ
ಒಂದ್ ವರ್ಷ ಸ್ಕೆಚ್ ಹಾಕೈತೆ.
ಒಂದು ವಾರ ಊರಲ್ಲಿದ್ರೆ 2 ತಿಂಗಳು ಇರೋನೆ.
ಏನಿಲ್ಲ ಫ್ರೆಂಡ್ಸ್, ಮಾತಾಡ್ತಾನೆ ಇರ್ಲಿಲ್ಲ ತಾನಪಿ ನಾವು ನಮ್ಮ ಮನೇಲಿ.
ಇವ್ರ ಅಪ್ಪನ್ ಕೇಳ್ದೆ ಕೊಡಲೆ ಅಂದ, ಇವ್ರ ಅಮ್ಮನ್ ಕೇಳ್ದೆ ಕೊಡಲೆ ಅಂದ್ರು. ಸ್ಕೆಚ್ ಹಾಕೊಂಡು ಕರ್ಕೊಂಡೋದ್ರು.
ಕರ್ಕೊಂಡ್ ಹೋಗೋದಕ್ ಬರ್ಬೇಡ, ಇನ್ನೂ ಐತೆ ಸ್ಟೋರಿ. ಕರ್ಕೊಂಡ್ ಹೋಗಿದ್ದಕ್ಕೆ ಬರ್ತೈತೆ. ಫ್ರೆಂಡ್ಸ್ ನಾವಿಬ್ರು ಮಾತಾಡ್ತಾನೆ ಇರ್ಲಿಲ್ಲ. ನಾನು ಬೆಳಗ್ಗೆ ಹೊತ್ತು ಹೂವು ಬಿಡ್ಸಕ್ ಹೋಗ್ತಾ ಇದ್ದೆ ಫ್ರೆಂಡ್ಸ್. ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ 6 ಗಂಟೆಯಿಂದ 8ವರೆಗೆ ಹೂವು ಬಿಡ್ಸಕ್ ಹೋಗ್ತಾ ಇದ್ದೆ. ಆಮೇಲೆ ಬಂದು ರೆಡಿ ಆಗ್ಬಿಟ್ಟು ಸ್ಕೂಲ್ಗೆ ಹೋಗ್ತಾ ಇದ್ದೆ. ಅವಾಗ ನನ್ಗೆ ಹೂವು ಬಿಡ್ಸ್ಕೊಳ್ಳೋ ಮನೆ ಅಕ್ಕಪಕ್ಕದಲ್ಲೇ ಫ್ರೆಂಡ್ಸ್ ಹೂವಿನ ತೋಟಗಳು, ನಮ್ಮ ಮನೆ ವಾತಾವರಣ ಎದುರುಗಡೆ ವಾತಾವರಣ ಸಖತ್ತಾಗಿತ್ತು ಫ್ರೆಂಡ್ಸ್.
ಎದುರುಗಡೆ.
ಅದೇ ಗುಡ್ಸ್ಲು ಬಿದ್ದೋಯ್ತು. ಆಮೇಲೆ ನಾವು ಊರಿಂದ ಬಂದು ಗುಡ್ಸ್ಲು ಬಿದ್ದೋಗಿತ್ತು ತಾನೆ ಆಗ್ಲೇನೆ, ಮನೆ ಸಮೇತ ಅಂದ್ರೆ ಒಳಗೆ ಸಾಮಾನುಗಳ ಮೇಲೇನೆ ಗುಡ್ಸ್ಲು ಬಿದ್ದೋಗಿತ್ತು ಫ್ರೆಂಡ್ಸ್. ಹಂಗೆ ನಮ್ ಗುಡಿಸ್ಲು ಹಂಗ್ ಬಿದ್ದಿದ್ರೇನು ಹೋಗಿ ಅದೇ ತಲೆಯಲ್ಲಿ ಇತ್ತು ಫ್ರೆಂಡ್ಸ್ ನನ್ಗೆ, ಛೇ ಗುಡಿಸ್ಲು ಬಿದ್ದೋಯ್ತಲ್ಲ ಅಂತ. ಈ ತರ ಟೆನ್ಷನ್ ಅಲ್ಲೇ ಎಕ್ಸಾಮ್ ಬರ್ದ್ ಪಾಸ್ ಆಗಿದೆ, ದೊಡ್ಡದು ಓದ್ದೆ.
ಆಮೇಲೆ 2 ದಿನಕ್ಕೆಲ್ಲ ಒಂದು ಬಾಡಿಗೆ ಮನೆ ಮಾಡಿದ್ರು ತಾನೇ, ಊರ ಹತ್ರನೇನೆ ಒಂದು ಹಳೆ ಮನೆ ಇತ್ತು, ಹೆಂಚು ಮನೆ.
ಹ್ಮ್.
ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು, ಅಲ್ಲಿಗೆ ಫಸ್ಟ್ ಟೈಮ್ ಶಿವ ಬಂದು ಎಲ್ಲ ಸ್ಟಾರ್ಟ್ ಆಗಿದ್ದು. ಆಗ ನಾನು ಹೂವು ಬಿಡ್ಸಕ್ ಹೋದಾಗ ಬಂದು ಸ್ಕೆಚ್ ಆಗ್ತಾ ಇತ್ತು, ದೂರದಿಂದ ಕುತ್ಕೊಂಡು ನೋಡೋದು ಅಂತೆಲ್ಲ ಆವಾಗ್ಲೇ.
ನೋಡೋದು, ಗುರಾಯಿಸೋದು, ಮಾತಾಡ್ಸೋದು,
ಆಮೇಲೆ ಹೊಸಸಿ, ಆಮೇಲೆ
ಸ್ವಲ್ಪ ಸ್ವಲ್ಪ. ಆಮೇಲೆ ಒಪ್ಕೊಂಡಿದ್ದೀನಿ.
<laughs> ಆಮೇಲೆ ಹೂವು ಬಿಡ್ಸೋತ್ರೆಲ್ಲ ಬಂದು ನೋಡ್ತಾ ಇತ್ತಲ್ಲ ಫ್ರೆಂಡ್ಸ್, ಆವಾಗ ಶಿವ ಸ್ಕೆಚ್ ಹಾಕೈತೆ, ಅವ್ರನ್ನ ಮದ್ವೆ ಮಾಡ್ಕೊಂಡ್ರೆ ಕೂಲಿ ಕೆಲ್ಸಕ್ಕೆಲ್ಲ ಹಾಕ್ಬೋದು ಅಂದ್ಬಿಟ್ಟು ಈಗ ಕೂಲಿ ಕೆಲ್ಸಕ್ಕೆ ಹಾಕಿರೋದು.
ಕೂಲಿ ಕೆಲಸ ಹೇಳಾರೆ,
<laughs> ಇಲ್ಲ ಹೇಳಿದ್ರೆ ಏನಾಗಲ್ಲ, ನಮ್ಮ ಫ್ರೆಂಡ್ಸ್ ತಾನೇ, ಹೇಳ್ಬಾರ್ದು ಅದನ್ನ.
ಕಷ್ಟ ಪಟ್ಟರೆ ಮುಂದೆ ಸುಖ.
ನಿಜ.
ಲವರ್ಸ್ಗಳೆಲ್ಲ ಸಾವುಕಾರ ಆಗ್ಬಿಟ್ಟಿದ್ದಾರೆ ಎಲ್ಲ ಅವರು ತಾನೆ.
ಆದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ನನಗೇನು ಇದು ಜಾಸ್ತಿ ತುಂಬಾ ಜನ ಅನ್ಕೊಳ್ತಾರೆ, ನಮ್ಮ ಫ್ರೆಂಡ್ಸ್ ಕಾಲ್ ಮಾಡಿದಾಗೆಲ್ಲ ಹೇಳ್ತೀನಲ್ಲ ಈ ತರ ಕೆಲಸ ಮಾಡ್ತೀನಿ ಅಂತೆಲ್ಲ, ಅವ್ರು ದೊಡ್ಡದಾಗಿ ಶಾಕ್ ಆಗ್ತಾರೆ, ಈ ನಿಜ ಕಷ್ಟ ಆಗಲ್ವಾ ಕೂಲಿ ಕೆಲಸ ಅಂದ್ರೆ ಹಂಗೆಲ್ಲ ಅಂತಾರೆ. ನಿಜ ನನಗೆ ಕಷ್ಟ ಅನ್ಸ್ತಾ ಇಲ್ಲ ಫ್ರೆಂಡ್ಸ್, ನಾನು ಚಿಕ್ಕ ವಯಸ್ಸಿಂದ ಈ ಕೆಲಸ ಮಾಡ್ಕೊ ಬಂದಿರೋದು, ನನಗೇನೋ ಚೇಂಜ್ ಅನ್ಸ್ತಾ ಇಲ್ಲ.
ರೈತರು ರೈತರ ಮಕ್ಕಳು ನಾವು.
ರೈತಾರ ನೀನು? ನಿಜ? ಮತ್ತೆ ಹೊಲ ಉಳೋದು ಒಂದಿನ ನೋಡ್ಲಿಲ್ಲ ನಾನು.
ಉಳ್ತೀನಿ ಬಾ ತೋರಿಸ್ತೀನಿ.
<laughs> ಓಕೆ, ಲವ್ ಸ್ಟೋರಿಗೆ ಮತ್ತೆ ಕಮ್ ಬ್ಯಾಕ್ ಕೊಡೋಣ. ಆಮೇಲೆ ನಾನು ಒಪ್ಕೊಂಡಿರ್ಲಿಲ್ಲ ಫ್ರೆಂಡ್ಸ್, ಭಯ ಇತ್ತು ಜಾಸ್ತಿ. ಇವಾಗ್ಲೇ ನಮ್ಮ ಮನೆ ಪರಿಸ್ಥಿತಿ ಹಿಂಗೈತೆ, ನಾವು ಓದೋದ್ಬೇಕು ಚೆನ್ನಾಗಿ, ಓದಿಸ್ತಾ ಇರ್ಲಿಲ್ಲ ಮನೇಲಿ. ಆದ್ರೂ ನನ್ಗೊಂದು ಇಂಟ್ರೆಸ್ಟ್ ಇತ್ತು ಫ್ರೆಂಡ್ಸ್, ನಾನೇ ಕೆಲಸ ಮಾಡಿ ನಾನೇ ಓದ್ಬೇಕು ಅಂತ. ಅದಕ್ಕೋಸ್ಕರ ನೀವು ಹೂವು ಬಿಡ್ಸಕ್ ಹೋಗೋದು, ಯಾವ ಕೆಲಸ ಸಿಕ್ಕಿದ್ರು ಹೋಗ್ತಾ ಇದ್ದೆ ಫ್ರೆಂಡ್ಸ್. ಚೆನ್ನಾಗಿತ್ತು, ಕಷ್ಟ ಆಗ್ತಾ ಇತ್ತು ಆ ವಯಸ್ಸಲ್ಲಿ ಹೂವು ಬಿಡ್ಸಕ್ ಹೋಗೋದು. ನಾನು 6ನೇ ಕ್ಲಾಸಿಂದಾನೇ ಸ್ಟಾರ್ಟ್ ಮಾಡ್ಕೊಂಡೆ ಹೂವು ಬಿಡ್ಸೋದು. ಶಿವ ಬಂದಾಗ 9th ಅಲ್ಲ, ಹಂಗಾಗಿ ಅಭ್ಯಾಸ ಆಗೋಯ್ತು, ಚೆನ್ನಾಗಿತ್ತು ಅವಾಗ.
ಹ್ಮ್
ನಾನು ನನ್ನ ಫ್ರೆಂಡ್ ಸುಮಾ ಅಂತ ಇಬ್ರು ಹೋಗ್ತಾ ಇದ್ವಿ ಫ್ರೆಂಡ್ಸ್ ಹೂವು ಬಿಡ್ಸಕ್ಕೆ. ನಮ್ಮೂರಲ್ಲೇ ನಾವಿಬ್ರು ಅನ್ಸ್ತಿದ್ವಿ ಹೂವು ಬಿಡ್ಸಕ್ಕೆ, ಚಿಕ್ಕ ಹುಡುಗಿರಿಂದಾನೇ ಹೋಗ್ತಾ ಇದ್ದಿದ್ದು. ಅವಳು ನೋಡೆ ನಿಮ್ಮ ಮಾವ ಕುತ್ಕೊಂಡು ನೋಡ್ತಾವನೆ, ನೋಡೆ ನೋಡೆ ಅಂತ ಇದ್ಲು. ಆಗ್ಲಿಂದ ಕಾಂಟ್ಯಾಕ್ಟ್ ಅಲ್ಲಿ ಇರೋದು, ಕಾಂಟ್ಯಾಕ್ಟ್ ತಪ್ಪೋಗಿತ್ತು ನಾವು ಮದ್ವೆ ಆದ್ಮೇಲೆ.
ಹ್ಮ್.
ಇತ್ತೀಚೆಗೆ ಒಂದ್ ವರ್ಷದಿಂದ ಹುಡುಗಿ ಮತ್ತೆ ಸಿಕ್ತು. ನೆನ್ಸ್ಕೊಂಡ್ರೆ ಫುಲ್ ಖುಷಿ ಆಗುತ್ತೆ ಫ್ರೆಂಡ್ಸ್. ನಾವಿಬ್ರು ಹೂವು ಬಿಡಿಸ್ತಾ ಇದ್ವಿ. ಮದ್ವೆಯಾಗಿ ನಾನು ಹಿಂಗಾದೆ, ಅವಳು ಚೆನ್ನಾಗಿ ಓದಿ ಟೀಚರ್ ಆಗಿದ್ದಾಳೆ ಅಂತ ಫುಲ್ ಖುಷಿ ಆಯ್ತು. ಸುಮಾ ಅಂತ ಅವಳ ಹೆಸರು. ಆಮೇಲೆ ನನ್ನ ಫ್ರೆಂಡ್ ಎಲ್ಲ ಮಾತಾಡ್ಸೈತೆ ಶಿವ.
ಆ ಚಿಕ್ಕ ಹುಡುಗರ ಮಾತಾಡ್ತೀನಿ.
ಅವಾಗ ನಾವು ಚಿಕ್ಕ ಚಿಕ್ಕ ಹುಡುಗರು ಸ್ಕೂಲ್ಗೆ ಹೋಗ್ತಾ ಇದ್ವಲ್ಲ ಫ್ರೆಂಡ್ಸ್, ನೈಟಲ್ಲಿ ಅಂತೀನಿ, ಸ್ಕೂಲ್ ಡ್ರೆಸ್ ಹಾಕೊಂಡು ಎರಡು ಜಡೆ ಹಾಕೊಂಡು ಸಖತ್ತಾಗಿತ್ತು ಅವಾಗ. ಆಮೇಲೆ ನಾನು ಒಪ್ಕೊಂಡಿರ್ಲಿಲ್ಲ ಫ್ರೆಂಡ್ಸ್. ಆಗ ಶಿವ ಏನ್ ಮಾಡ್ತು ಕೇಳಿ,
ಏನು ಮಾಡ್ದೆ? ಸಾಯ್ತೀನಿ ನಿಂದೆ.
ಅದಕ್ ಮುಂಚೆ ಏನ್ ಮಾಡ್ದೆ ಹೇಳು, ಮ್ಯಾಟ್ರ್ ಬಾ,
ಅದಕ್ಕೆ ಮುಂಚೆ ಏನು ಮಾಡಿದೆ
ಇದನ್ನ ಉಪಯೋಗಿಸು, ಮ್ಯಾಟ್ರು ಮ್ಯಾಟ್ರು ಸಕ್ ಸಕ್ ಮ್ಯಾಟ್ರು
ಅಂತ ಕೈ ಕುಯ್ಕೊಂಡೆ, ಹೆಸರು ಬರ್ಕೊಂಡೆ ನೋಡಿರ್ತದೆ.
ತೋರ್ಸು, ಝೂಮ್ ಝೂಮ್
ರಾತ್ರಿ ಕೈ ಕೈ ಇಟ್ಕೊಂಡದ್ದು.
ಇರು ತೋರ್ಸೋಣ ಲೈವ್ ಅಲ್ಲಿ. ನಿಂಗೆ ಕೈ ಕುಯ್ಕೊಂಡು Black mailing love friends, ಇದು ರಿಯಲ್ love story ಅಲ್ಲ. ಇಲ್ಲಿ ಕುಯ್ಕೊಂಡು, ಇಲ್ಲೂ ಕುಯ್ಕೊಂಡೈತೆ.
ಹ್ಮ್.
ಹೌದು, ಕೈ ಕುಯ್ಕೊಳ್ಳೋದೇನಪ್ಪಿ ಅದು?
ಅದು love ಫೀಲಿಂಗ್.
ಓ, ನೋವಾಗ್ತಾ ಇರ್ಲಿಲ್ಲ?
ಹ್ಮ್. love ಮಾಡೋರು ನೋವಾಗತ್ತು.
ಈಗ ಒಂದ್ಸಲ ನಿಜ ನೀನೊಂದ್ಸಲ ಕುಯ್ಕೊಂಡ್ ನೋಡ್ತೀನಿ ಈಗ.
ನಿಜ. ಇವಾಗ ಆಗಲ್ಲ.
<laughs> ಮೊದ್ಲು ಸರಿ, ಫಸ್ಟ್ ಟೈಮ್ ಯಾರಿಗೋಸ್ಕರ ಕುಯ್ಕೊಂಡೆ ಹೇಳು?
ಫಸ್ಟ್ ಟೈಮ್ ನಿನ್ಗೋಸ್ಕರ.
ಏ ಏ ಏ ಫ್ರೆಂಡ್, ನನ್ಗಿಂತ ಮುಂಚೆ ಒಂದ್ 2-3 love story ಆಗೈತೆ ಇಲ್ಲಿ.
ನಿನ್ಗೋಸ್ಕರನೇ. ಒಂದಾಯ್ತು, ಹೋಯ್ತು ಅದು.
ಒಂದೇ ಸ್ಟೋರಿನಾ? ಇನ್ನೆಲ್ಲ ಹೇಳ್ಬಾರ್ದು ಅದನ್ನೆಲ್ಲ ವಿಡಿಯೋದಲ್ಲಿ. ಅವ್ರು ನೋಡಿದ್ರೆ ಮುಂದೆ ವಿಡಿಯೋ
ಹೇಳು. ಹ್ಮ್.
ಅವ್ರೇನೋ love ಫೇಲ್
ಅವ್ರಿಗೂ ಗೊತ್ತು, ಅವ್ರ ಅಪ್ಪ ಅಮ್ಮನ್ಗೂ ಗೊತ್ತು.
ಆಮೇಲೆ ಹೇಳ್ಬೇಕಾಯ್ತು.
ಗೊತ್ತೇಳ ಅವ್ರಿಗೆಲ್ಲ.
ವಾ, ಯಾಕೆ ಮದ್ವೆ ಆಗ್ಲಿಲ್ಲ? ಹೌದು, ಆ ಹುಡ್ಗಿನ? ಹುಡ್ಗಿ ಅಲ್ಲ ಈಗ ಅಣ್ಣ ಆಂಟಿ ಆಗ್ಬಿಟ್ಟೈತೆ. ಶಿವನ್ಗಿಂತ ದೊಡ್ಡವಳ ತರ ಕಾಣಿಸ್ತೈತಿ ಈಗ ವಯಸ್ಸಾಗ್ಬಿಟ್ಟು.
ಅವಳೇನ ಬಿಡ, ಮಾಡ
love ಫೇಲ್ಯೂರ್ ನೋವಾಗ್ತೈತಾ ನೆನ್ಸ್ಕೊಂಡ್ರೆ?
ಫೇಲ್ವರ್ ಅದು. ಆಮೇಲೆ ನೀನ್ ಸಿಕ್ಕುತ್ತು.
ಬೇಜಾರಾಗ್ತೈತ? ಅದೇ ಫ್ರೆಂಡ್ಸ್, ಫಸ್ಟ್ ಶಿವದೊಂದು love story ಫ್ಲಾಪ್ ಆಗಿ ಆಮೇಲೆ ನನ್ನನ್ನ ಸೀರಿಯಸ್ ಆಗಿ love ಮಾಡ್ತೈತಂತೆ. ಮನೇಲಿ ಯಾರು ಒಪ್ಕೊಂಡಿಲ್ಲ. ಏನೋ ನಮ್ಮಪ್ಪ ನಮ್ಮ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ದೊಡ್ಡ ಬಿಸ್ನೆಸ್ ಮ್ಯಾನ್ ಕೊಟ್ಟಿಲ್ಲ ಮದುವೆ ಮಾಡೋ ತರ ಒಪ್ಕೊಂಡಿರ್ಲಿಲ್ವಂತೆ. ಆಮೇಲೆ ಕೈ ಕುಯ್ಕೊಂಡು ಎದುರ್ಸೋದು ಫ್ರೆಂಡ್ಸ್, ರಾತ್ರಿಲ್ಲ ಸಕ್ ಸಕ್ ಅಂತ ಸೌಂಡ್ ಬರ್ತಾ ಇತ್ತು, ರಕ್ತ ಎಲ್ಲ ತೋರ್ಸೋದು.
ಸ್ಕೂಲ್ ಮನೆ ತಾವು.
ಅಯ್ಯೋ ದೇವ್ರೆ, ಯಾಕಾರ ಈ ವೈನ್ ಕೈ ಸಿಕ್ಕಾಕೊಂಡು ಅನ್ಸ್ಬಿಡ್ತಿತ್ತು ನನ್ಗೆ, ಭಯ ಆಗ್ತಾ ಇತ್ತು. ಇದ್ಯಾವ್ದು ಮನೇಲಿ ಗೊತ್ತಾಗ್ತಾ ಇರ್ಲಿಲ್ಲ ಫ್ರೆಂಡ್ಸ್, ಚಿಕ್ಕ ಮನೆ ಆದ್ರೂ ಇದೆಲ್ಲ ನಡೀತಿತ್ತು. ರಾತ್ರಿ ಕುಯ್ಕೊಳ್ತಾ ಇದ್ದೆ ತಾನೆ. ನಾನು ನನ್ನ ತಮ್ಮಂದ್ರು ಎಲ್ಲ ಒಂದ್ ಕಡೆ ಬಿದ್ಕೊಂಡಿರ್ತಾ ಇದ್ವಿ, ಅವಾಗ ಕುಯ್ಕೊಳ್ಳೋದು. ಆಮೇಲೆ ನನ್ಗೆ ಮಾಮೂಲಿ ಎಬ್ರಿಸೋ ತಾನೆ, ಹಿಂಗೆಲ್ಲ ತೋರ್ಸೋದು. ಅಯ್ಯೋ ದೇವ್ರೆ, ನನ್ಗೆ ಭಯ ಆಗೋದು ಫ್ರೆಂಡ್ಸ್ ಅವಾಗ. ಆ ವಯಸ್ಸಲ್ಲಿ ಯಾರಿಗಾದ್ರೂ ಆಗ್ಲಿ ಭಯ ಆಗ್ತೈತೆ. ಆಮೇಲೆ ನಾನೇನ್ ಮಾಡ್ದೆ ಕೈ ಕುಯ್ಕೊಂಡಿದ್ದಕ್ಕೆ,
ನಾನು ಒಪ್ಕೊಂಡೆ.
ಸತ್ಗೀತ್ ಹೋದ್ರೆ ಬಡ ಜೀವ ಪಾಪ ಅನ್ಬಿಟ್ಟು ಒಪ್ಕೊಂಡೆ ಫ್ರೆಂಡ್ಸ್. ಸ್ಕೂಲ್ ಹತ್ರ ಎಲ್ಲ ಬಂದ್ ಮಾತಾಡ್ತಿದ್ದು, ಮದ್ವೆ ಮಾಡ್ಕೊಬಿಡೋಣ ಬಾಬಾ, ಬೇಡ ಬೇಡ ಅಂತ. ನಾನು ಹಂಗೆ ಹಂಗೆ ಒಂದ್ ವರ್ಷ ಆಯ್ತು ಫ್ರೆಂಡ್ಸ್. ಆಮೇಲೆ ಶಿವಾಗ ಮದ್ವೆ ಏನೋ ಫಿಕ್ಸ್ ಆಯ್ತು, ಹುಡ್ಗಿ ನೋಡ್ಕೊಂಡು ಡೈರೆಕ್ಟ್ ಆಗಿ ಹಂಗೆ ನಮ್ಮನೆಗೆ ಬಂದಿತ್ತು. ಯಾಕೆ ಹೌದು ಮದ್ವೆ ಮಾಡ್ಕೊಂಡಿಲ್ಲ?
ಏ, ನಾನು ನೋಡಿಲ್ಲ. ನಾನು ನೋಡಿದ್ ಆಗಲ್ಲ.
ನೀನ್ ನೋಡಿರ್ಲಿಲ್ಲ. ಹೆಣ್ ನೋಡಕ್ಕೆ ಇವ್ರ ಅಪ್ಪ ಅಮ್ಮ ಎಲ್ಲ ಹೋಗಿದ್ರು, ಶಿವ ಹೋಗಿರ್ಲಿಲ್ವಂತೆ.
ನಾವು ಹೋಗಿಲ್ಲ, ಒಪ್ಕೊಂಡಿರಲ್ಲ.
ಯಾಕೆ ಹೋಗ್ಲಿಲ್ಲ?
ಬೇಡ ಅಂತ, ನಿನ್ನೆ ಆಗ್ಬೇಕು ಅಂತ.
ಓ ಓ ಓ ಅಷ್ಟೊಂದು ಲವ್ ಇತ್ತೇನು? ಅಷ್ಟೇ ಫ್ರೆಂಡ್ಸ್, ಇದೆಲ್ಲ ಆಗ್ತಾ ಇತ್ತು. ಮ್ಯಾರೇಜ್ ಸ್ಟೋರಿ ಇನ್ನ ನೆಕ್ಸ್ಟ್ ಯಾವಾಗ್ಲಾದ್ರೂ ಶೇರ್ ಮಾಡ್ಕೊಂಡ್ರೆ ಆಯ್ತು ಫ್ರೆಂಡ್ಸ್. ಈಗ ವಿಡಿಯೋ ತುಂಬಾ ಲೆಂತಿ ಆಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೇ ನಮ್ಮ love story. ಇದರಲ್ಲಿ ನಾವು ಯಾವುದು ಹ್ಯಾಪಿ ಎಂಡಿಂಗ್ ಆಗಲಿ ಖುಷಿ ವಿಷಯ ಯಾವುದು ಇಲ್ಲ. ನಾವು love ಮಾಡ್ಬೇಕಾದ್ರೆ ನಾವು ಎಲ್ಲೂ ಸುತ್ತಾಡಿದ್ದು ಇಲ್ಲ, ಏನಿಲ್ಲ. ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ಬೇಕಾದ್ರೆ ಅಲ್ಲಿ ಇಲ್ಲಿ ಮಾತಾಡ್ಸ್ಕೊಂಡ್ ಬರೋದು, ಇಲ್ಲ ಮನೆಗೆ ಬಂದಾಗ ಕಣ್ಣಲ್ಲಿ ಹೆಂಗೆ ಹೆಂಗೆ ಹಿಂಗೆ ಹಿಂಗೆ ಅಂತೆಲ್ಲ ಅನ್ಕೊಂಡು ಸ್ಕೆಚ್ ಹಾಕೊಂಡು ಮಾತಾಡ್ಕೊಂಡು ಇದ್ದು ಅಷ್ಟೇ. ನಾವೆಲ್ಲೂ ಮೀಟ್ ಆಗ್ಲಿಲ್ಲ, ಎಲ್ಲೂ ಹೊರಗಡೆ ಹೋಗಿರ್ಲಿಲ್ಲ, ಅಷ್ಟೇ ನಮ್ಮ ಲೈಫ್ ಇದ್ದಿದ್ದು. ಜಾಸ್ತಿ ನಾವು ಸ್ವಲ್ಪ ಕಣ್ಣಲ್ಲಿ ಮಾತಾಡ್ಸ್ತಾ ಇದ್ದಿದ್ದೆ ಶಿವ. ನಾನು ಕೆಲ್ಸದ ಹತ್ರ ಹೋದಾಗ ಅಲ್ಲಿ ಬಂದು ಕುತ್ಕೊಂಡು ಮಾತಾಡ್ಸೋದು ಎಲ್ರಿಗೂ ಗೊತ್ತಾಗ್ತಾ ಇತ್ತು. ಆದ್ರೆ ಬಂದು ಕುತ್ಕೊಳ್ಳೋದೇ ನಿಮ್ಮ ಅವ್ವ ಹಂಗ್ ಮಾತಾಡ್ಸ್ತಾನೆ, ಅಲ್ಲಿ ಕುತ್ಕೊಂಡಿದ್ದ ನಿಮ್ಮ ಮಾವ ಅಂತೆಲ್ಲ ಅಂತ ಇದ್ರು.
ಹ್ಮ್.
ಆದ್ರೂ ಏನೋ ಬಂದು ಬಂದು ಕುತ್ಕೊಂಡು ಹಿಂಗ್ ಮಾತಾಡ್ಸ್ತಾ ಇತ್ತು ಫ್ರೆಂಡ್ಸ್. ಟ್ರಾಜಿಡಿ love story ಇದು. ಒಂದು ಸ್ವಲ್ಪನೂ ಹ್ಯಾಪಿನೆಸ್ ಇರ್ಲಿಲ್ಲ ಅವಾಗ, ಏನು ಇರ್ಲಿಲ್ಲ.
ಹಳ್ಳಿ.
ಹಳ್ಳಿ ಬೇರೆ.
ಗೊತ್ತಾಯ್ತಾರಲ್ಲ. ಸರಿ, ಬಾಯ್.
ಬಾಯಾ. ಓಕೆ ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್ ನಮ್ಮ love story. ಇದ್ರಲ್ಲಿ ಹ್ಯಾಪಿನೆಸ್ ಯಾವುದು ಇಲ್ಲ. ಇದು love ಮಾಡಬೇಕು ಅಂತ ತುಂಬಾ ಜನ ನನಗೆ ಕಾಮೆಂಟ್ ಮಾಡ್ತಾರೆ, love ಮಾಡ್ತಿದೀವಿ ಹೆಂಗೆ ಏನು ಅಂದಾಗ ಅವ್ರಿಗೇನೇನು ಹೇಳ್ತಿ?
ಅವ್ರಿಗೇನು ಮಾಡಿ?
ಮದುವೆ ಮಾಡ್ಕೋಬೋದು ಅವರು love ಮಾಡೋರೆಲ್ಲ?
ಹ್ಞೂ, ಮಾಡ್ಕೊಳ್ರಿ, ಅವ್ರು ಇಷ್ಟಪಟ್ಟು ಮಾಡ್ಕೋಬೋದು.
ಮುಂದೆ ಕಷ್ಟ ಆದ್ರೆ?
ಕಷ್ಟ ಅನುಭವಿಸ್ಬೇಕು ತಾಯಿ ಗಂಟ.
ತುಂಬಾ ಜನ ನನ್ಗೆ ಹೇಳೋದು, ನೀವು ಲವ್ ಮ್ಯಾರೇಜ್ ಆದ್ರೂ ಇಷ್ಟು ಖುಷಿಯಾಗಿದ್ದೀರಾ ಹೆಂಗೆ ಏನು, ನಮ್ಮ ಜೀವನದಲ್ಲಿ ಯಾಕೆ ಹಿಂಗಿಲ್ಲ ಅಂತೆಲ್ಲ ಹೇಳ್ತಾರೆ.
ನಾವು ಅಕ್ಕನ ಮಗಳು ಅದಕ್ಕೆ ಖುಷಿಯಾಗಿದ್ದೀವಿ.
<laughs> ಬೇರೆಯವರಾಗಿದ್ರೆ
ಬೇರೆಯವ್ರ ಇಷ್ಟಕ್ಕೆ ಹೊಂಟೋಗಾರ.
ನೀವ್ ಹತ್ರ ಇರ್ತೀರಾ? ಓಕೆ, ಅದೆಲ್ಲ ಇನ್ನೊಂದಿನ ಮಾತಾಡೋಣ ಫ್ರೆಂಡ್ಸ್. ಲವ್ ಮ್ಯಾರೇಜ್ ಮಾಡ್ಕೋಬೇಕು ಅನ್ಕೊಳ್ಳೋರ್ಗೆ ಏನ್ ಹೇಳ್ತೀನಿ ಅಂದ್ರೆ, ತಂದೆ ತಾಯಿ ಒಪ್ಸಿ ಮದುವೆ ಮಾಡ್ಕೊಳ್ರಿ. ಹಿಂದೆ ಮುಂದೆ ಯೋಚನೆ ಮಾಡ್ರಿ ಫಸ್ಟು. ಒಳ್ಳೆ ತಂದೆ ತಾಯಿಗಳಿಗೆ ಮೋಸ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಮೊದಲು ನಿಮ್ಮನ್ನ ನಂಬಿ ಬಂದಿರೋರ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಮನ್ಸಲ್ಲಿ ಇಟ್ಕೊಳ್ಳಿ. ಮತ್ತೆ ಇಬ್ರಲ್ಲಿ ಯಾರೇ ಲವ್ ಮ್ಯಾರೇಜ್ ಮಾಡ್ಕೊಂಡಿರ್ತೀರಲ್ಲ, ಇಲ್ಲ ಮಾಡ್ಕೊಳಕ್ಕೂ ಮುಂಚೆನೆ ನಿಮ್ ಮದುವೆ ಮಾಡ್ಕೋಬೇಕು ಅಂತ ನಿಮ್ಮ ಮೈಂಡಿಗೆ ಬಂದ ತಕ್ಷಣನೇ ಮೊದಲು ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ಗಿಂತ ನಿಮ್ಮ ಮೇಲೆ ನಿಮ್ ನಂಬಿಕೆ ಇರಲಿ. ಅವ್ರೊಂದಿನ ಬಿಟ್ಟು ಹೋಗ್ತೀವಿ ಅಂದ್ರೂ ಅವ್ರನ್ನ ಸರಿ ದಾರಿಗೆ ತಂದು ಜೀವನ ಮಾಡೋಷ್ಟು ನಿಮ್ ಮೆಂಟಾಲಿಟಿ ಇದ್ರೆ ಮದುವೆ ಮಾಡ್ಕೊಳ್ಳಿ. ಮದುವೆ ಮಾಡ್ಕೊಂಡ್ಮೇಲೆ ಆಮೇಲೆ ನಮ್ಗೆ ಅವ್ರಿಲ್ಲ ಇವ್ರಿಲ್ಲ ಅಂತ ಕೊರಗೋದ್ ಬೇಡ.
ಸೊಂಟ ನಾವಲ್ಲಿ.
ಸೊಂಟನೂ ಒಂಥರಪ್ಪ ಈ ವಿಡಿಯೋದಲ್ಲಿ.
ಕುತ್ಕೊಂಡು ಎಷ್ಟೊತ್ತು? ಅರ್ಧ ಗಂಟೆ.
ನಾನು 1 ಅವರ್ ತಗೋತೀನಿ ಬೇಕಾರೆ ಚಾಲೆಂಜಾ ಇರು ಹೇಳ್ಬಿಡ್ತೀನಿ.
ನನ್ಗೆಲ್ಲ ಪೊಲೀಸ್ ಆಯಿತು. ಹ್ಞೂ, ಮಾತಾಡ.
ಓಕೆ ಫ್ರೆಂಡ್ಸ್, ಮದುವೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ. ಸುಮ್ಮನೆ ಯಾಮಾರಕ್ಕೆ ಹೋಗ್ಬೇಡ್ರಿ. ಟ್ರೂ love ಆದ್ರೆ ಮದುವೆ ಮಾಡ್ಕೊಳ್ಳಿ. ತಂದೆ ತಾಯಿನ ಒಪ್ಸಿ ಮದುವೆ ಮಾಡ್ಕೊಳಕ್ ಆದಷ್ಟು ಟ್ರೈ ಮಾಡಿ. ಒಳ್ಳೆ ಕೆಲಸದಲ್ಲಿದ್ರೆ ಹುಡುಗ ಇಬ್ರು ಒಳ್ಳೆ ಇದ್ರಲ್ಲಿದ್ರೆ ಯಾರು ಒಪ್ಕೊಳ್ಳಲ್ಲ ಅಂತ ಯಾರು ಇರಲ್ಲ, ಎಲ್ಲ ಒಪ್ಕೊಳ್ತಾರೆ. ಒಪ್ಕೊಂಡಿಲ್ಲ ಅಂದ್ರೆ ಆಮೇಲೆ ಅಟ್ಲೀಸ್ಟ್ ಮದುವೆ ಮಾಡ್ಕೊಂಡ್ಮೇಲೆ ಒಪ್ಸಕ್ಕೆ ಟ್ರೈ ಮಾಡಿ. ಚೆನ್ನಾಗಿರಿ. ಲವ್ ಮ್ಯಾರೇಜ್ ಮಾಡಿದ್ರೆ love ಮ್ಯಾರೇಜ್ ಮಾಡ್ಕೊಳಂಗಿದ್ರೆ ಮೋಸ ಮಾಡ್ಕೋಬೇಡಿ, ಮೋಸ ಹೋಗ್ಬೇಡಿ, ಇದನ್ನ ಮಾತ್ರ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends, bye.
Bye.